ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಿ ಎಲ್ಲರಿಗೂ ಧನ್ಯವಾದಗಳು. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರೋ ಅವ್ರಿಗೂ ಕೂಡ ಧನ್ಯವಾದಗಳು. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕೋ ವಿಡಿಯೋಗಳು ನೋಟಿಫಿಕೇಷನ್ನು ನಿಮಗೆ ಎಲ್ರಿಗಿಂತ ಮೊದಲು ಬಂದು ತಲುಪುತ್ತೆ. ಇವತ್ತು ಕಡಿಮೆ ಬಟ್ಟೆಯಲ್ಲಿ ನಾವು ಡೋರಿನ ಹೇಗೆ ರೆಡಿ ಮಾಡೋದು ಅಂತ ನೋಡೋಣ ಬನ್ನಿ. ನಾನು ಇದು ಪ್ಲೈನ್ ಬ್ಲೌಸಿಂದಿದು ಕಡಿಮೆ ಬಟ್ಟೆ ಇತ್ತು, ಸ್ವಲ್ಪನೇ ಉಳಿದಿತ್ತು. ನಾನು ಮೊದಲೇ ತೋರಿಸ್ದಂಗೆ ತುಂಬಾ ಕಮ್ಮಿ ಇತ್ತು. ಅದರಲ್ಲಿ ಅಡ್ಜಸ್ಟ್ ಮಾಡಿ ನಾನು ಅಟ್ಯಾಚ್ ಮಾಡಿಕೊಂಡು ಮೂರು ಪೀಸ್ ಅಟ್ಯಾಚ್ ಮಾಡ್ಕೊಂಡು ನಾನು ಪೈಪಿಂಗ್ನ ರೆಡಿ ಮಾಡ್ತಾಯಿದ್ದೀನಿ. ನೋಡಿ, ತುಂಬ ಚೆನ್ನಾಗೇ ಬಂದಿದೆ, ಏನು ತೊಂದರೆ ಇಲ್ಲ. ಕೆಲವೊಂದು ಸಲ ಏನು ಮಾಡ್ತೀವಿ, ಸ್ಟ್ರೈಟ್ ಬಟ್ಟೆನೇ ಬೇಕು ಅಂತ ಹುಡುಕ್ತೀವಿ. ಬಟ್ಟೆ ಕಮ್ಮಿ ಇದೆಯಲ್ಲ ಏನು ಮಾಡೋದು ಅಂತ ಅಂದ್ಬಿಟ್ಟು ನಾವು ಡೋರಿ ಮಾಡೋಕ್ಕಾಗೋದಿಲ್ಲ ಅಂತ ನಾವು ಬ್ಲೌಸ್ನವ್ರಿಗೆ ಹೇಳ್ತೀವಿ. ಆ ರೀತಿ ಹೇಳೋದ್ಕಿಂತ ಈ ರೀತಿ ನಾವು ಯೋಚನೆ ಮಾಡಿ ಬಟ್ಟೆನ ಅಟ್ಯಾಚ್ ಮಾಡಿ ನಾವು ಡೋರಿ ರೆಡಿ ಮಾಡೋದ್ರಿಂದ ಅವ್ರಿಗೂ ಕೂಡ ಖುಷಿಯಾಗುತ್ತೆ, ನಮಗೂ ಕೂಡ ಹೆಚ್ಚಿಗೆ ಆರ್ಡ್ರುಗಳು ಬರ್ತವೆ. ಈಗ ನಾನೇನು ಮಾಡಿದ್ದೀನಿ ಅಂತಂದರೆ ಮೂರು ಪೀಸ್ ಹಾಕ್ಬಿಟ್ಟು ಮಾಡಿದ್ದೀನಿ. ಒಂದು ಬಟ್ಟೆ ಅದರಲ್ಲಿ ಸ್ಟ್ರೈಟ್ ಬಟ್ಟೆ ತಗೊಂಡಿದ್ದೀನಿ, ಎರಡು ಬಟ್ಟೆ ಮಾತ್ರ ಕ್ರಾಸ್ ಪೀಸಲ್ಲಿ ತಗೊಂಡಿದ್ದೀನಿ. ಕ್ರಾಸ್ ಬಟ್ಟೆ ತುಂಬ ಚೆನ್ನಾಗಿ ಇದು ಡೋರಿ ಬರುತ್ತೆ. ಈಗ ತಿರುಗ್ಸೋಕ್ಕೆಲ್ಲ ಪೈಪಿಂಗು ತುಂಬಾ ಚೆನ್ನಾಗಿ ಬರುತ್ತೆ. ಆ ಕಾರಣಕ್ಕೆ ಯಾವಾಗಲೂ ನಾನು ಕ್ರಾಸ್ ಬಟ್ಟೆನೇ ತಗೊಳ್ತೀನಿ. ಇಲ್ಲಿ ಕಡಿಮೆ ಇರೋದ್ರಿಂದ ನಾನು ಒಂದು ಪೀಸ್ ಮಾತ್ರ ಸ್ಟ್ರೈಟ್ ಬಟ್ಟೆ ತಗೊಂಡಿದ್ದೀನಿ. ಅಟ್ಯಾಚ್ ಮಾಡೋದ್ರಿಂದ ಅಲ್ಲಿ ತಿರುಗಿಸ್ಲಿ ರಿವರ್ಸ್ ತಿರುಗಿಸ್ಲಿಕ್ಕೆ ಕಷ್ಟ ಆಗುತ್ತಾ ಅಂತ ಕೇಳ್ಬೋದು ನೀವು. ಖಂಡಿತ ಕಷ್ಟ ಆಗಲ್ಲ. ಎರಡು ಸ್ಟಿಚ್ ಮಾಡಿ ಅಟ್ಯಾಚ್ ಮಾಡ್ಕೊಳ್ಳಿ. ಆ ಕೂಳೆ ಮೇಲೆ ಬಂದಿರುತ್ತಲ್ಲ ಅದನ್ನು ನೀಟಾಗಿ ಕಟ್ ಮಾಡ್ಕೊಳ್ಳಿ. ನಂತರ ತುಂಬ ಚೆನ್ನಾಗಿ ಬರುತ್ತೆ. ದ ಎರಡು ಡಬಲ್ ಸ್ಟಿಚ್ ಹಾಕೊಳ್ಳಿ. ಯಾವತ್ತೂ ಅಷ್ಟೇ ಡೋರಿ ಮಾಡ್ಬೇಕಾದ್ರೆ ಡಬಲ್ ಸ್ಟಿಚ್ ಹಾಕೊಳ್ಳಿ. ನೋಡಿ, ಈ ರೀತಿ ಬಂದಿದೆ, ಚೆನ್ನಾಗಿ ಬಂದಿದೆ ಅಂತ ಅನ್ಕೋತೀನಿ. ಖಂಡಿತ ಚೆನ್ನಾಗಿ ಬಂದಿದೆ. ಪ್ಲೈನ್ ಬ್ಲೌಸಿಗೆ ನಾನು ರೆಡಿ ಮಾಡಿದ್ದೀನಿ ತುಂಬ ಚೆನ್ನಾಗಿ. ಅದು ಜಾಯಿಂಟ್ ಮಾಡಿರೋದು ಕೂಡ ಎಲ್ಲೂ ಕೂಡ ನೋಡಿ, ಅಬ್ಸರ್ವ್ ಮಾಡಿ ನೋಡಿ ಬೇಕಾದ್ರೆ ಎಲ್ಲೂ ಗೊತ್ತಾಗ್ತಾ ಇಲ್ಲ. ಆ ರೀತಿ ನಾನು ಸ್ಟಿಚ್ಚ ಮಾಡಿದ್ದೀನಿ. ನೀವು ಕೂಡ ಪ್ರಯತ್ನ ಮಾಡಿ, ಖಂಡಿತ ಚೆನ್ನಾಗಿ ಬರುತ್ತೆ. Thank you watching.